ಕಾಣಸುದಲ್ನಿ ಮುಂದೋಗಿ ನೋಟ್ ಅತತ ಕೈ ಇನ್ನ ಇನ್ನೊಟ್ಟು ಇನ್ನೊಟ್ಟು ಮುಂದ ಹೋಗು ಬಡ ಬಡ ಹೋಗು ಅವಸರ ಮಾಡಿ ಇನ್ನೊಟ್ಟು ಹೋಗು ಸಾಕ ಮುಂದ್ರಿ ತೆಗೈತಾವಲೇ

పాప <laughs> బా ಅಂಜರ ಸಮುದಾಯದ ಮಂದಿ ચીರಿ ತೋರ್ಸಾತರು ನೋಡಿ ನಮ್ಮ ಪವರ್ ಏನಂತ ಏನು ಇಟ್ದೆ ನಮ್ಮತ್ತೇನ ಸಿರಿ ಹಾ ತೋರಿಸಿದ್ರು ಏ ನಿನ್ನ ಕೋಡಿ ಹಂಗಲ್ಲ ಬರ್ಲಿ ಒಂದ ಸರಿ ಜೋರ ಚಪ್ಪಳೆ ಹೆಂಗದ ಏ ನೀವಲ್ರು ಅಣ್ಣ ನೀವೆ ಎಡ ಪರಿಗಟ್ಟ್ರಿ ತಡ್ರಿ ಅವ್ರ ಪಾಳಿ ಐತಿ ಈಗ ಅಲ್ಲ ಪಾಪ ಅದು ನಮ್ಮ ಕಷ್ಟ ನೋಡಕಾಗದು ಅದು ನಮ್ಮ ಮಂದಿ ನೇಕಿಗೆ ಕೈ ಮೈ ಕೊ ಮೊದಲ ತಾ ಹೈಟ್ ಸಾನ್ ಬಿಡೋಲಿ ನೀಮ್ಮಂದಿ ಕೂಡ ಚಪ್ಪಳೆ ಎಡಕ ಅಕ್ಕ ಹೆಣ್ಣು ಮಕ್ಕಳು ಇನ್ನೊಂದ ಸರಿ ಏಯ್ ಬಾ ಬಾ ನೋಡ ನೋಡು ಓ ಸಾಕು ಏ ಭಾಳ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಅಯ್ಯ್ ಖರ್ಚನೆ ಹೆಂಗೆ ಇರುತ್ತೆ ಗೊತ್ತನ ನಮ್ಗೆ ಗಂಡ ಹುಡುಗ ತೋರಿಸ್ತಾರೆ ನೋಡಿ ಅನ್ಕೊಡ್ರಿ ತಿಂಡಿ ಎಲ್ಲಿ ನಿಮ್ದು ಅದೇ ಹೆಚ್ಚು ಅದಲ್ಲೇ ನಿನ್ನ ಅಲ್ಲ ನಾವು ಅಡ್ಗಿ ಮಾಡಿ ಹಾಕೀವಿ ನಮ್ಗೆ ಚಪ್ಪಾಳೆ ನೋಡಿ ಕಾಕ ನಾವು ದುಡ್ಡು ತಂದು ಹಾಕ್ಲಿಕ್ಕೆ ಈಗ ಏನು ಮಾಡ್ತಿದ್ವು ಬುಬ್ಣಿ ಊರು ಅದನ್ನ ಮಾಡದೇ ಯಾರ ಮಾಡಿಕದ ಮಾಡುದ ಇಂಪಾರ್ಟೆಂಟ್ ಅಲ್ಲ ಏನ ಅಂತಾರಲ್ಲ ಎಲ್ಲಾ ದಿನಸಿದ್ರ ಮಂಗೆ ಸದ್ಯ ಕಡಿಗೆ ಮಾಡುತ್ತಂತ ತಡಿ ಏನಂತ ಇದ್ರಾಗ ಹೇಳಿ ಅದ ಗೋಳಿ ಮಾಡಿದ ಬ್ಯಾಳಿ ಇಲ್ಲ ಅಂತ ಹೇಳ್ಯಾರ ಆದ್ರ ಕಾಕ ಬಾಳ ಬಿರುಸದಿ ನೋಡಿ ಅಯ್ಯ ನೋಡಿ ಮೀಸಿ ನೋಡಿ ಹೆಂಗೆ ಅಂತೀನಿ ಅದನ್ನ ನೋಡ್ಬೇಕು ಮನಸ್ಸು ಹೇ ಮನಸ್ಸು ಹೇ ಏಯ್ ಮನಸು ಇವಂದು ಏನು ತಗದು ಮಣ್ಣಾಗ ಇಟ್ಟಾನೆ ಅದು ಬರ್ರಿ ಮೈ ಬಿರ ಪಲ್ಲವಿ ಅಪ್ಪ ಪಲ್ಲವಿ ಅಮ್ಮಗೆ ಇಳಿಸ್ಯಾನ ನೀರ ಪಲ್ಲವಿ ಅಮ್ಮಂದು ಭಾಳ ದೂರ ಐತಿ ಊರ ನಮ್ಮ ನಡ್ಗುಂದಿ ಹುಡುಗರು ಕೈಯಾಗೆ ಸಿಕ್ಕ್ರ ಹಗಲು ರಾತ್ರಿ ಸಿಕ್ಸಪ್ಪ ಹುರ್

ಯಾರಿಂದು ಹೋದ್ ಗಡಿ ಅಲ್ಲದ ನಿನ್ನ ಪರವಾಗಿ ಮಾತಾಡತಿನ ಅಣ್ಣ ಯಾರಿಂದ ನಮ್ಮ ಅಣ್ಣ ಹೋಗಿಲ್ಲ ಅಣ್ಣ ನಿಂದ ಬಂದ ಯಾರು ಬಿಟ್ಟಿಲ್ಲ ನಾವದ್ ಮಾ ಕನಸೇ ಬಿಟ್ಟ ನಮ್ಮ ನಡ್ಗುಂದಿ ಬಜಾರ್ನ್ಯಾಗ ಪುಗ್ಗ ಪುಗ್ಗ ಮಾರಿಯ ನಮ್ಮ ಪಲ್ವಿ ಮೇಡಮ್ ಅವ್ರ ನಮ್ಮ ರಾಕ್ಸ್ಟಾರ್ ಜ್ಯೋತಿ ಅವ್ರ ನಾವ್ ಒಂದ್ ಸಾಂಗ್ ರೀ ಈಗ ಅದು ಈ ಸದ್ ಟ್ರೆಂಡಿಂಗ್ ತೊಳಗೈತ್ರಿ ಅದು ಯಾವ್ದಪ್ಪ ನನ್ನ ಅಂಗಿ ಹಿಡದನ ಜಗ್ಗಾಕಿ ನನ್ನ ತಂಟೆಗ ಬಂದರಬೇಕ ಅದು ಎಲ್ಲ ನನ್ ಸ್ನೇಹಿತರಿಗೆ ನಮಸ್ಕಾರ ರೀ ಎಲ್ಲಾರು ಖುಷಿಯಾಗೈತ್ರಿ ಬರ್ತೀನ್ ಬರ್ತೀನಿ ನೆಕ್ಸ್ಟ್ ಬರ್ತೀನ್ರಿ ಅಣ್ಣ ಒಂದ್ ಸಾಂಗ್ ಆಡ್ತಾನ